ನಾವು ಎರಡು ಹಂತದ ಥರ್ಡ್ I ಸಿಸ್ಟಮನ್ನು ಜಾರಿಗೆ ತಂದಿದ್ವಿ. ಮೊದಲನೇ ಹಂತ ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಮಾಡಿದ್ವಿ. ಈಗ ಎರಡನೇ ಹಂತ ಜಿಲ್ಲೆಯಾದ್ಯಂತ ನಾವು ವಿಸ್ತರಣೆ ಮಾಡಿದ್ವಿ. ಇದು ಸರ್ಕಾರದ ಪರವಾಗಿ ನಾವು ಮಾಡ್ತಾ ಇರುವಂಥ ಸರ್ವಿಲೆನ್ಸ್ ಸಿಸ್ಟಮನ್ನು ನಾವು ಮಾಡಿದ್ದೀವಿ. ಅದ್ರ ಜೊತೆಗೆ ಏನು ನಮ್ಮ ಸಾರ್ವಜನಿಕ ಬಂಧುಗಳು ಕೂಡ ವಿಶೇಷವಾಗಿ ಸಿಸಿಟಿವಿ ಕ್ಯಾಮ್ರಾಗಳನ್ನು ಅಳವಡಿಸಬೇಕಂತ ನಾವೊಂದು ಅಭಿಯಾನ ತಗೊಳ್ತಾ ಇದ್ವಿ ಕರ್ನಾಟಕ ಪಬ್ಲಿಕ್ ಸೇಫ್ಟಿ ಆ್ಯಕ್ಟಲ್ಲಿ. ಸೊ ಸಿಸಿಟಿವಿ ಅಳವಡಿಸಿ ಸುರಕ್ಷಿತವಾಗಿರಿ ಅಂತ ಒಂದು ಅಭಿಯಾನ ಮಾಡ್ತಾ ಇದ್ದೀವಿ. ಫೆಬ್ರವರಿಯಿಂದ ಸ್ಟಾರ್ಟ್ ಮಾಡಿದ್ವಿ. ಫೆಬ್ರವರಿ ಮಾರ್ಚಲ್ಲಿ ನಾವು ಆಲ್ರೆಡಿ ಆಲ್ಮೋಸ್ಟ್ 1000 ಕ್ಯಾಮ್ರಾಗಳನ್ನು ಹಾಕಿಸ್ಲಿಕ್ಕೆ ಕ್ರಮ ತೆಗೆದುಕೊಂಡಿವಿ. ಆ ರೀತಿ ಏನು ನಮಗೆ ಈ ಒಂದು ಯಾರಾದರೂ ಸಾರ್ವಜನಿಕರು ಹಾಕಿದಂಥ ಸಿಸಿಟಿವಿ ಕ್ಯಾಮ್ರಾಗಳಿಂದ ನಮ್ಮ ತನಿಖೆಗೆ ಸಹಾಯವಾದರೆ ಅಥವಾ ಯಾವುದಾದ್ರೂ ಕಾನೂನು ಸುವ್ಯವಸ್ಥೆಗೆ ಅವರು ಅದರಿಂದ ಉಪಯೋಗ ಆದರೆ ಅವರಿಗೆ ನಾವು ವಿಶೇಷವಾಗಿ ಒಂದು ಅಭಿನಂದನೆ ಮಾಡುವಂಥದ್ದು ಮತ್ತು ಒಂದು ಸನ್ಮಾನ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಈ ಜಿಲ್ಲೆಯಿಂದ ಜಿಲ್ಲಾ ಪೊಲೀಸ್ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ನಾವು ಮತ್ತು ಅಡಿಷನಲ್ SP ಅವರು ಡಿಸ್ಕಸ್ ಮಾಡಿ ಇದ್ರ ಬಗ್ಗೆ ಏನು ಮಾಡಬೇಕು ಅಂದಾಗ ಸಮುದಾಯ ರಕ್ಷಕ ಅಂತೇಳಿ ಅವ್ರಿಗೊಂದು ನಾವು ಪ್ರಶಂಸನಾ ಪತ್ರ ಕೊಡಬೇಕು, ಅಂದರೆ ಕಮ್ಯುನಿಟಿ ಪ್ರೊಟೆಕ್ಟರ್, ಅವರಿಂದ ನಮ್ಮ ಸಮುದಾಯ ರಕ್ಷಣೆ ಮಾಡಲಿಕ್ಕೆ ಹೆಲ್ಪ್ ಆಯಿತು ಅಂತೇಳಿ. ಸೊ ಆ ಹಿನ್ನೆಲೆಯಲ್ಲಿ ಪ್ರಥಮವಾಗಿ ನಾವು ಇವತ್ತು ಶಶಿಧರ್ ಸಂಕಣ್ಣವರು ಇವರೊಂದು ಹಾಕಿದಂಥ ಸಿಸಿಟಿವಿ ಕ್ಯಾಮ್ರಾ ನಮಗೆ ಭಾಳ ಉಪಯೋಗ ಆಗಿದೆ. ಏನು ನಾವು ಈ ಪ್ರಕರಣದಲ್ಲಿ ಆರೋಪಿಗಳನ್ನು ಪತ್ತೆ ಮಾಡಲಿಕ್ಕೆ ಭಾಳ ಉಪಯೋಗ ಆಗಿದೆ. ಆದ್ದರಿಂದ ಈ ದಿವಸ ನಾವು ಅವರಿಗೆ ಒಂದು ವಿಶೇಷ ಅಭಿನಂದನಾ ಪತ್ರ ಮತ್ತು ಒಂದು ಇಲಾಖೆಯಿಂದ ಸನ್ಮಾನ ಕೂಡ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ವಿ. ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ನಂದೇನು ವಿನಂತಿ ಇದೆ ಅಂತಂದರೆ, ಹೆಚ್ಚು ಹೆಚ್ಚು ಎಲ್ಲರೂ ಸಿಸಿಟಿವಿ ಕ್ಯಾಮ್ರಾಗಳನ್ನು ಅಳವಡಿಸಬೇಕು. ಅದಕ್ಕೆ ಸ್ಪೆಸಿಫಿಕೇಷನ್ ಏನಿರಬೇಕು ಅನ್ನೋದ್ರ ಬಗ್ಗೆ ನಮಗೆ ಸಂಪರ್ಕ ಮಾಡಿದರೆ ನಾವು ಹೇಳ್ತೀವಿ. ಎಷ್ಟು ಮೆಮ್ರಿ ಇರಬೇಕು ಮತ್ತು ಕ್ಯಾಮ್ರಾದ್ದು ಎಷ್ಟು ಏನು ಯಾವ ಕ್ವಾಲಿಟಿ ಇರಬೇಕು, ಎಷ್ಟು ಸ್ಟೋರೇಜ್ ಇರಬೇಕು, ಅದ್ರ ಬಗ್ಗೆ ನಾವೆಲ್ಲ ಹೇಳ್ತೀವಿ. ಇದರಿಂದ ಅವ್ರಿಗೂ ಅನುಕೂಲ ಆಗ್ತದೆ, ಪ್ಲಸ್ ಬೇರೆ ಸಾರ್ವಜನಿಕರು ಕೂಡ ಅನುಕೂಲ ಆಗ್ತದೆ. ಇವತ್ತು ಇವ್ರಿಗೇನೆ ಶಶಿಧರ್ ಸಂಕಣ್ಣವ್ರಿಗೇನೆ ಹೆಲ್ಪ್ ಆಗುತ್ತಂತಲ್ಲ, ಈ ರೀತಿ ಬೇರೆ ಬೇರೆದವ್ರಿಗೆ ಯಾರಾದರೂ ಅಫೆನ್ಸ್ ಆದಾಗ ನಮಗೆ ಹೆಲ್ಪ್ ಆಗ್ತದೆ, ಇಮಿಡಿಯೇಟ್ಲಿ ನಮಗೆ ಕ್ಲೂ ಸಿಗ್ತದೆ, ಪತ್ತೆ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ಸಿಸಿಟಿವಿ ಕ್ರೈಮ್ ಪ್ರಿವೆನ್ಷನ್ ಮಾಡಲಿಕ್ಕೆ, ಕ್ರೈಮ್ ಡಿಟೆಕ್ಷನ್ ಮಾಡಲಿಕ್ಕೆ ಮತ್ತು ಕನ್ವಿಕ್ಷನ್ ಮಾಡಲಿಕ್ಕೂ ಕೂಡ, ತಗೊಳ್ಳಿಕ್ಕೂ ಕೂಡ ನಮಗೆ ಹೆಲ್ಪ್ ಆಗ್ತದೆ. ಆದ್ದರಿಂದ ಗದಗ ಬೆಟಗೇರಿ ಅವಳಿ ನಗರದ ಮತ್ತು ಗದಗ ಜಿಲ್ಲೆಯ ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಮತ್ತು ಪೊಲೀಸ್ ಇಲಾಖೆ ವತಿಯಿಂದ ನಾನು ವಿನಂತಿ ಮಾಡ್ಕೊಳ್ತೇನೆ. ನಮ್ಮ ಏನು ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು ವಿಶೇಷ ಅಭಿಯಾನವನ್ನು ತೆಗೆದುಕೊಂಡಿದ್ದಾರೆ. ತಾವೆಲ್ಲ ಎಲ್ಲ ಎಸ್ಟಾಬ್ಲಿಷ್ಮೆಂಟ್ಗಳಲ್ಲಿ, ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಇರ್ಬೋದು, ಮನೆಗಳಿರ್ಬೋದು, ಯಾರು ಸ್ವಲ್ಪ ಸ್ಥಿತಿವಂತರಿದ್ದಾರೆ, ಯಾರು ಅಫೋರ್ಡೆಬಲ್ ಇದ್ದಾರೆ, ಅವರು ಹೆಚ್ಚು ಹೆಚ್ಚಿಗೆ ಸಿಸಿಟಿವಿ ಕ್ಯಾಮ್ರಾಗಳನ್ನ ಅಳವಡಿಸುವ ಮುಖಾಂತರ ತಮ್ಮ ಸ್ವರಕ್ಷಣೆಗೆ, ಸಮಾಜದ ರಕ್ಷಣೆಗೆ ಮತ್ತು ಇಲಾಖೆಯ ಒಂದು ಒಳ್ಳೆ ಕೆಲಸಕ್ಕೆ ತಾವೆಲ್ಲ ಸಹಾಯಕಾರಿಯಾಗಿ ಕೆಲಸ ಮಾಡಬೇಕಂತ ನಾನು ಕೇಳ್ತೀನಿ.